ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದಲ್ಲಿ ಆರ್.ಎಂ.ಎಸ್.ಎ. ಶಾಲೆಯ ರಸ್ತೆಯಲ್ಲಿ ಕಾಡು ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಹತ್ತಕ್ಕೂ ಹೆಚ್ಚು ಸಂಖ್ಯೆಯಲ್ಲಿರುವ ಈ ಬೀದಿ ನಾಯಿಗಳು ನಾಗರಿಕ ಲೋಕದ ಸಂಪರ್ಕವೇ ಇಲ್ಲದಂತಾಗುವುಗಳಾಗಿದ್ದು, ಊರವರೆಗೆ ಬೆಳೆದಿರುವುದರಿಂದ ಕಾಡು ನಾಯಿಗಳಾಗಿ ಪರಿವರ್ತನೆಯಾಗಿವೆ. ಒಮ್ಮೆ ಬಾಯಿ ಹಾಕಿ ಕಚ್ಚಿದರೆ ಪ್ರಾಣಾಂತಕ ಗಾಯಗಳಾಗುವಂಥದ್ದು ಖಂಡಿತ ಎಂಬ ಭಯ ಕಾಡುತ್ತಿದೆ. ಆರ್.ಎಂ.ಎಸ್.ಎ. ಶಾಲೆಗೆ ಹೋಗುವ ಶಿಕ್ಷಕ ಶಿಕ್ಷಕಿಯರು ಮತ್ತು ಪಾಲಕರು ಮಾತ್ರವಲ್ಲದೆ ಮಕ್ಕಳು ಕೂಡ ಈ ನಾಯಿಗಳಿಂದಾಗಿ ಭಯಭೀತರಾಗಿದ್ದಾರೆ. ಆದಷ್ಟು ಬೇಗ ಈ ನಾಯಿಗಳ ಹಾವಳಿಯನ್ನು ಮುದ್ದೇಬಿಹಾಳ ಪುರಸಭೆಯವರು ಮತ್ತು ಬಿದರಕುಂದಿಯ ಗ್ರಾಮ ಪಂಚಾಯತಿಯವರು ಜಂಟಿಯಾಗಿ ಕಾರ್ಯಾಚರಣೆ ನಡೆಸಿ ನಿಯಂತ್ರಿಸಬೇಕು ಎಂದು ಪಾಲಕರಾದ ಜಾಕೀರ್ ನಾಯಕ್ ಕೊಡಿ ಆಗ್ರಹಿಸಿದ್ದಾರೆ. ವರದಿ ಬಂದೇನಮಾಜ್ ಕುಮಸಿ, Kalam News, ಮುದ್ದೇಬಿಹಾಳ್.
चलो चलो। चलो गई कुत्ता चलो।
ಬಿದರಕುಂದಿ ಗ್ರಾಮದ ಆರ್ ಎಂ ಎಸ್ ಶಾಲೆಗೆ ಹೋಗುವ ರಸ್ತೆಯಲ್ಲಿ ಬೀದಿ ನಾಯಿಗಳ ಕಾಟ ಹೆಚ್ಚಾಗಿದೆ. ತಂದೆ ತಾಯಿ ಪೇರೆಂಟ್ಸ್ ಹುಡುಗರು ತೊಗೊಂಡು ಹೋಗೋ ಮುಂದೆ ಬ ಕಚ್ ಕಚ್ಚುತ್ತಾವೆ ಹುಡುಗರಿಗೆ. ಸ್ವಲ್ಪ ಅದ್ರ ಬಗ್ಗೆ ಗ್ರಾಮ ಪಂಚಾಯತಿ ಆಗಲಿ, ಪುರಸಭೆ ಇಲಾಖೆಯವರು ಅದ್ರ ಬಗ್ಗೆ ಏನೋ ಕ ಕ್ರಮ ಕ ತೆಗೆದ್ರೆ ಸ್ವಲ್ಪ ಚಲೋ ಆಗ್ತಿತ್ತು ಅಂತ ನನ್ನ ಅಭಿಪ್ರಾಯ. ದಿನನಿತ್ಯ ತಂದೆ ತಾಯಿಗಳು ಹುಡುಗರನ್ನು ಕರೆದುಕೊಂಡು ಬರುವಾಗ ಬೈಕ್ನಲ್ಲಿ ಹಿಂದ್ಗಡೆ ಕುಂತು ಹುಡುಗ ಹುಡುಗರಿಗೆ ನಾಯಿಗಳು, ಬೀದಿ ನಾಯಿಗಳು ಕ ಕಚ್ಕತ್ತಾವ. ಇದ್ರ ಬಗ್ಗೆ ಭಾಳಷ್ಟು ಇದಕ್ಕಿಂತ ಮ- ಮ- ಹೇಳಿದ್ರು ಏನೋ ಕ್ರಮ ಕ- ಕ- ಕಾರಣ ಪಂಚಾಯತ್ ಅವರಾಗಲಿ, ಪುರಸಭೆ ಇಲಾಖೆಯವರು ಇದ್ರ ಬಗ್ಗೆ ಏನಾದರೂ ಕ್ರಮ ತೆಗೆದುಕೊಂಡು ಚಲೋ ಆಗುತ್ತದೆ. ಇಲ್ಲ ಆದರೆ ಮತ್ತೆ ಬಿ ಹುಡುಗರಿಗೆ ಬೀದಿ ನಾಯಿಗಳು ಕಚ್ಚಿ ಹೋಗುತ್ತವೆ ಅಂತ ನನ್ನ ಅಭಿಪ್ರಾಯ ಹೇಳ್ತೇನೆ.
ಹೇಳ್ರಿ.
ನನ್ನ ಹೆಸರು ಜಾಕೀರ್ ಹುಸೇನ್ ನಾಯ್ಕೋಡಿ.
ಹೇಳ್ರಿ.
ನಾನು ದಿವಸ ಇಲ್ಲಿ ದಿನನಿತ್ಯ ನನ್ನ ಮಗಳಿಗೆ ಶಾಲೆಗೆ ಬಿಟ್ಟು ಬರ್ತೀನಿ. ನಾನು ಸ ಆರ್ ಎಮ್ ಎಸ್ ಶಾಲೆಯ ಪಾಲಕರ ಇರುತ್ತೇನೆ ನಾನು.